ಒಂದು ಕಾಲದಲ್ಲಿ ಪಾರ್ವತೀ ದೇವಿಯು ಸ್ನಾನಕ್ಕೆ ಹೋಗುವಾಗ ತನಗೆ ಕಾವಲುಗಾರನ ಅಗತ್ಯವಿದೆಯೆಂದು ಭಾವಿಸಿದಳು. ಆದ್ದರಿಂದ ತನ್ನ ದೈವಿಕ ಶಕ್ತಿ ಮತ್ತು ತನ್ನ ದೇಹಕ್ಕೆ ಹಚ್ಚಿಕೊಂಡಿದ್ದ ಅರಿಶಿನದಿಂದ ಒಂದು ಹುಡುಗನ ಆಕೃತಿಯನ್ನು ಸೃಷ್ಟಿಸಿದಳು. ಆ ಹುಡುಗನಿಗೆ ಜೀವ ತುಂಬಿದಳು. ಆ ಮಗುವೇ Ganesha. ಗಣೇಶನು ಹುಟ್ಟಿದ. ಪಾರ್ವತಿಯು ಅವನನ್ನು ತನ್ನ ಮನೆಗೆ ಕಾವಲು ಕಾಯಲು ನೇಮಿಸಿದಳು. ಪಾರ್ವತಿಯ ಅನುಮತಿ ಇಲ್ಲದೆ ಯಾರನ್ನೂ ಒಳಗೆ ಬಿಡದಂತೆ ಗಣೇಶನಿಗೆ ಕಟ್ಟಪ್ಪಣೆ ಮಾಡಿದಳು. ಕೆಲ ಸಮಯದ ನಂತರ ಶಿವನು ಹಿಂತಿರುಗಿದನು. ಪಾರ್ವತಿಯನ್ನು ನೋಡುವ ಆತುರದಲ್ಲಿದ್ದ ಶಿವನು ಮನೆಗೆ ಪ್ರವೇಶಿಸಲು ಪ್ರಯತ್ನಿಸಿದನು. ಆದರೆ ಗಣೇಶನು ಅವನನ್ನು ತಡೆದನು. ನೀವು ಒಳಗೆ ಹೋಗುವಂತಿಲ್ಲ ಎಂದು ಗಣೇಶನು ಹೇಳಿದನು. ನನ್ನ ತಾಯಿ ಪಾರ್ವತಿ ಯಾರಿಗೂ ಒಳಗೆ ಹೋಗಲು ಅನುಮತಿ ನೀಡಿಲ್ಲ. ಶಿವನು ಗಣೇಶನ ಮಾತು ಕೇಳಿ ಆಶ್ಚರ್ಯಗೊಂಡನು. ಆದರೆ ಗಣೇಶನು ತನ್ನ ಕರ್ತವ್ಯವನ್ನು ಬಿಡಲಿಲ್ಲ. ಶಿವನು ಕೋಪಗೊಂಡು ಗಣೇಶನೊಂದಿಗೆ ಯುದ್ಧ ಮಾಡಿದನು. ಈ ಯುದ್ಧದಲ್ಲಿ ಶಿವನು ಗಣೇಶನ ತಲೆಯನ್ನು ತ್ರಿಶೂಲದಿಂದ ಕತ್ತರಿಸಿದನು. ಜಗತ್ತು ನಡುಗಿತು. ತನ್ನ ತಪ್ಪನ್ನು ಅರಿತ ಶಿವನು ಪಾರ್ವತಿಯ ದುಃಖವನ್ನು ಕಡಿಮೆ ಮಾಡಲು ಗಣೇಶನನ್ನು ಮತ್ತೆ ಬದುಕಿಸಲು ನಿರ್ಧರಿಸಿದನು. ಶಿವನು ತನ್ನ ಪರಿವಾರವನ್ನು ಕಳುಹಿಸಿದನು. ಅವರು ಒಂದು ಆನೆಯ ತಲೆಯನ್ನು ತಂದರು. ಶಿವನು ಆನೆಯ ತಲೆಯನ್ನು ಗಣೇಶನ ದೇಹಕ್ಕೆ ಜೋಡಿಸಿ ಅವನಿಗೆ ಮತ್ತೆ ಜೀವ ತುಂಬಿದನು. ಶಿವನು ಗಣೇಶನ ಧೈರ್ಯ ಮತ್ತು ನಿಷ್ಠೆಯನ್ನು ನೋಡಿ ಅವನನ್ನು ಎಲ್ಲಾ ದೇವರುಗಳಲ್ಲಿ ಮೊದಲು ಪೂಜಿಸಬೇಕೆಂದು ಆಶೀರ್ವದಿಸಿದನು. ಅಂದಿನಿಂದ ಗಣೇಶನು ಎಲ್ಲಾ ಒಳ್ಳೆಯ ಕಾರ್ಯಗಳಿಗೆ ಆರಂಭದಲ್ಲಿ ಪೂಜಿಸಲ್ಪಡುವ ದೇವನಾದನು. ಅವನು ವಿಘ್ನ ನಿವಾರಕ ಮತ್ತು ಜ್ಞಾನದ ಸಂಕೇತವಾದನು.